ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ನೀವು ನೋಡ್ತಾ ಇದ್ದೀರಾ ntech kannada. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ನಾವು ನಮ್ಮ ಮೊಬೈಲ್ನಲ್ಲಿರೋ virus ನ ರಿಮೂವ್ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೋಸ್ಕರ ನೀವು ಫಸ್ಟು ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿಂದ ನೀವು K7 mobile security ಅನ್ನೋ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ ಫ್ರೆಂಡ್ಸ್, K7 mobile security. ನೋಡಿ, ಹೀಗಿರುತ್ತೆ ಲೋಗೋ. ಇದನ್ನು ಈಗ ಓಪನ್ ಮಾಡಿ. ಪರ್ಮಿಷನ್ಸ್ ಕೇಳುತ್ತೆ, ಅಕ್ಸೆಪ್ಟ್ ಮಾಡಿ. ಇಲ್ಲಿ ಆ್ಯಕ್ಟಿವ್ now ಅಂತಿದೆಯಲ್ಲ, ಅದು ಬೇಡ, ಫ್ರೀ ಟ್ರಯಲ್ ಅಂತ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ 4 ಆಪ್ಷನ್ ಇದೆ. ಒಂದು malware ಪ್ರೊಟೆಕ್ಷನ್ ಅಂತ, ಇನ್ನೊಂದು K7 tracker ಅಂತ, ಇನ್ನೊಂದು ವೆಬ್ ಪ್ರೊಟೆಕ್ಷನ್ ಅಂತ, ಇನ್ನೊಂದು ಕಾಲ್ ಆರ್ SMS blocking ಅಂತ. ಫ್ರೆಂಡ್ಸ್, ಇದು K7 tracker ಮತ್ತು ವೆಬ್ ಪ್ರೊಟೆಕ್ಷನ್ನು ಮತ್ತು ಕಾಲ್ ಬಾರ್ SMS blocking ಇದೆಯಲ್ಲ, ಈ ಮೂರು ಆಪ್ಷನ್ ನಮ್ಗೆ ಓಪನ್ ಆಗಬೇಕಂದ್ರೆ ನಾವು ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ. ಫ್ರೆಂಡ್ಸ್, ನಮ್ಗೆ ಬೇಕಾಗಿರೋದು ನಮ್ಮ ಮೊಬೈಲಲ್ಲಿರೋ virus ನ ರಿಮೂವ್ ಮಾಡೋದಷ್ಟೇ. ಸೊ ಅದಕ್ಕೋಸ್ಕರ malware ಪ್ರೊಟೆಕ್ಷನ್ ಇದೆಯಲ್ಲ, ಅದು ನಮಗೆ ಫ್ರೀಯಾಗೆ ಕೊಡ್ತಾ ಇದ್ದಾರೆ ಇವರು. ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡಿ, ನಮ್ಮ ಮೊಬೈಲಲ್ಲಿರೋ virus ನ ರಿಮೂವ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ತಿದ್ದೀನಿ. ಇಲ್ಲಿ ಸ್ಕ್ಯಾನ್ ಡಿವೈಸ್ ಅಂತಿದೆಯಲ್ಲ, ಇದರ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿ ಸ್ಕ್ಯಾನ್ now ಅಂತಿದೆಯಲ್ಲ, ಈಗ ಸ್ಕ್ಯಾನ್ ಆಗ್ತಿದೆ ಫ್ರೆಂಡ್ಸ್. ಅಕಸ್ಮಾತ್ ನಮ್ಮ ಮೊಬೈಲಲ್ಲಿ virus ಏನಾದರೂ ಇದ್ದರೆ ತೋರಿಸುತ್ತೆ. ಆಗ ಇಲ್ಲಿ ರಿಮೂವ್ ಆಲ್ ಅಂತಿದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಮ್ಮ ಮೊಬೈಲಲ್ಲಿರೋ virus ನ ನಾವು ರಿಮೂವ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಸ್ಕ್ಯಾನ್ ಆಗ್ತಿದೆ.
ನೋಡಿ ಫ್ರೆಂಡ್ಸ್, ನನ್ನ ಮೊಬೈಲಲ್ಲಿ ಯಾವುದೇ virus ಇಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನೋ ಥ್ರೆಟ್ಸ್ ಫೋನ್ ಅಂತ ಬಂತು. ನಿಮ್ಮ ಮೊಬೈಲಲ್ಲಿ ಏನಾದರೂ virus ಇದ್ದರೆ virus ಫೌಂಡ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದರ ಕೆಳಗಡೆನೆ ಡಿಲೇಟ್ ಅಂತ ಒಂದು ಆಪ್ಷನ್ ಇರುತ್ತೆ. ಆ ಡಿಲೇಟನ್ನು ನೀವು ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ virus ಅನ್ನೋದು ನಿಮ್ಮ ಮೊಬೈಲಿಂದ ಡಿಲೇಟ್ ಆಗುತ್ತೆ ಫ್ರೆಂಡ್ಸ್. ಸೊ ಹೀಗೆ ಫ್ರೆಂಡ್ಸ್, ನಮ್ಮ ಮೊಬೈಲಲ್ಲಿರೋ virus ನ K7 mobile security ಅನ್ನೋ ಆ್ಯಪ್ ಮುಖಾಂತರ ನಾವು ಈಸಿಯಾಗಿ ರಿಮೂವ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.